ಇಲ್ಲ ನಮ್ಮ ಭೂಮಿ ಮೇಲೆ ಏನ್ ಹಿಂಗೆ ಇಸ ಕಾಡ್ದಂಗೆ ಕಾಡ್ತಾವ್ರ ನಮ್ಗಂತೂ ಗೊತ್ತಿಲ್ಲ.
ಇಲ್ಲಿ ಬಂದು ನಾವು ಫ್ರೀಡಂ ಪಾರ್ಕಲ್ಲಿ ಬಂದಾದಮೇಲೆ ಸಿದ್ದರಾಮಣ್ಣ ಅವರು ನಮ್ಮ ಪರವಾಗಿ ನಿಲ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ನಮ್ಮ ನಿರೀಕ್ಷೆ ಏನಿದೆ ಅದು ಹುಸಿಯಾಗಿದೆ ಇವತ್ತಿಗೆ.
ಕಾನೂನಿನ ಕೆಲವು ವಿಚಾರಗಳಿದೆ ಬಿಟ್ಟರೆ ಬೇರೇನೂ ಇಲ್ಲ.
ಇಲ್ಲ ಅಂತ ಹೇಳಿ ಬಂದಿದ್ರಿ ನೀವು. ಈಗ ಮತ್ತೆ ಅವರು 15ನೇ ತಾರೀಕುವರೆಗೂ ಸಭೆಗೆ ಕರೆಯಕ್ಕೆ ಮತ್ತೊಂದು ಸಮಯವನ್ನ, ಮತ್ತೊಂದು ಸಭೆಯ ಸಮಯವನ್ನ ಕೊಟ್ಟಿದ್ದಾರೆ ತಮ್ಗೆ. ಏನು ಹೇಳ್ತೀರಿ?
ಹೆಚ್ಚಿನ ಸಮಯ ಕೊಡಲ್ಲ ಅಂತ ನಾವು ಹೇಳಿಲ್ಲ. ನಿನ್ನೆ ಅವರು ಕೇಳಿದ್ರು, ಬಟ್ ಏನಿದ್ರು ಕೂಡ ಅದು ನೀವು ಸಭೆಯಲ್ಲಿ ಹೇಳಬೇಕು. ಸಭೆ ಬೇಡ, ನೀವು ಮುಂದಿನ ಸಭೆ ಅಂದರು. ಹಾಗಿಲ್ಲ, ಈ ಸಭೆ ಆಗಲೇಬೇಕು. ಏನು ಕಾರಣಕ್ಕೆ ಅಂತೇಳಿ ಚರ್ಚೆಯಾಗಿ ಸರಿಯಾಗಿ ನಿಗದಿ ಆಗಬೇಕು ಅಂತ ಹೇಳಿದ್ವಿ. ಅದಕ್ಕೋಸ್ಕರ ಸಭೆ ಆಯಿತು. ಸಭೆಯಲ್ಲಿ ಅವರು ಹೇಳಿದ್ದು ಅಷ್ಟೇ, ಕಾನೂನಿನ ಕೆಲವು ವಿಚಾರಗಳಿದೆ ಬಿಟ್ಟರೆ ಬೇರೇನೂ ಇಲ್ಲ. ಕಾನೂನಿನ ಕೆಲವು ವಿಚಾರಗಳು, ಟೆಕ್ನಿಕ್ಯಾಲಿಟೀಸ್, ಅದನ್ನು ಹೆಂಗೆ ಮಾಡ್ಕೋಬೇಕು ಅನ್ನೋಂಥ ಸಮಸ್ಯೆ ಇದೆ. ಅದನ್ನು ಚರ್ಚೆ ಮಾಡ್ಕೊಂಡು ಆಮೇಲೆ ಘೋಷಣೆ ಮಾಡಬೇಕು ಅಂದರೆ, ಅನೌನ್ಸ್ಮೆಂಟ್ ಮಾಡಬೇಕು ಅಂದರೆ ಲೀಗಲ್ ಕಾನ್ಸಿಕ್ವೆನ್ಸಸ್ ಬರಬಾರ್ದು. ಅದರ ಅರ್ಥ ನಾವು ಬಿಡೋಕೆ ರೆಡಿ ಇದ್ದೀವಿ, ಆದರೆ ಲೀಗಲ್ ಕಾನ್ಸಿಕ್ವೆನ್ಸಸ್ ಕ್ಲಿಯರ್ ಮಾಡಿದ್ರೆ ನಾವು ಅನೌನ್ಸ್ ಮಾಡಿದ್ರೆ ನಾಳೆ ಯಾರಾದರೂ ಅಬ್ಜೆಕ್ಷನ್ ಎತ್ಬೋದು. ಹಾಗಾಗಿ ಅದನ್ನು ಸ್ವಲ್ಪ ಚೆಕ್ ಮಾಡ್ಕೊಳ್ತೀವಿ. That's okay ನಮಗೆ. ಅದನ್ನು ಚೆಕ್ ಮಾಡಲಿ ಅಂತ ಬಂದ್ವಿ. ಇವತ್ತು ಎಲ್ಲ ಬಂದಂಥ ನಾಯಕರು, ಗ್ರಾಮಸ್ಥರು ಬಹಳ ಬಿಡಿ ಬಿಡಿ ಬಿಡಿಯಾಗಿ ಇದರ ಬೇರೆ ಬೇರೆ ಆಸ್ಪೆಕ್ಟ್ಸ್ನ ಗಮನಕ್ಕೆ ತಂದಿದ್ದಾರೆ. It was a golden opportunity ನನ್ನ ಪ್ರಕಾರ. ಎವ್ರಿಬಡಿ ಬಹಳ ಚೆನ್ನಾಗಿ ಮಾತಾಡಿದ್ರು, ಪಾಯಿಂಟೆಡ್ ಆಗಿ ಅದನ್ನೆಲ್ಲ ಕೂಡ ಅದೆಲ್ಲ ಮುಖ್ಯಮಂತ್ರಿಗಳು ಗಮನಿಸಿದ್ದಾರೆ. ಅದನ್ನು ನಾವು 15ನೇ ತಾರೀಕು ನಾವು ಖಚಿತವಾಗಿ ಇದನ್ನು ತೀರ್ಮಾನ ತಗೊಳ್ತೀವಿ, ನಾನು ರೈತರ ಪರವಾಗಿರ್ತೀನಿ ಅಂತ ಹೇಳಿದ್ದಾರೆ. ಇದು ನಿಜ ಹೇಳಬೇಕಂದ್ರೆ ಈ ದೇವನಹಳ್ಳಿ ಹೋರಾಟಕ್ಕೆ, ಇದ್ರ ಸುತ್ತ ನಿಂತಿರುವಂಥ ಎಲ್ಲ ಜನರ ಈ ಹೋರಾಟಕ್ಕೆ ಇವತ್ತು ಸಿಕ್ಕಿರುವ ಜಯ. ಅದರ ಘೋಷಣೆ ಮಾತ್ರ 15, ಇವತ್ತು ಜಯ ಆಗಿದೆ, ಅದರ ಘೋಷಣೆ ಮಾತ್ರ 15. ಹಾಗಾಗಿ ನಾವು 15ನೇ ತಾರೀಕು ಅದರ ವಿಜಯೋತ್ಸವವನ್ನು ಆಚರಿಸ್ತೀವಿ.
ಹಾಗಾಗಿ ಈಗ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮುಂದುವರಿತಾ ಇದೆ. ಈಗ ಮತ್ತೆ ನೀವು ಅಲ್ಲಿ ಹೋಗೋರು ಇದ್ದೀರಿ ಸಭೆ ಮುಗಿಸ್ಕೊಂಡು. ಅಲ್ಲಿ ಹೋರಾಟ ಏನು ಇವತ್ತಿಗೆ ಮುಕ್ತಾಯ ಆಗತ್ತಾ ಅಥವಾ ಅಲ್ಲೇ ಮುಂದುವರಿಸ್ತೀರಾ ಅಥವಾ ದೇವನಹಳ್ಳಿಗೆ ಶಿಫ್ಟ್ ಆಗುತ್ತಾ ಈ ಹೋರಾಟ?
ನಾವು ಯಾವುದೇ ತೀರ್ಮಾನ ಇದ್ರೂ ಕೂಡ ಎಲ್ಲ ಕಲೆಕ್ಟಿವ್ ಆಗಿ ತೀರ್ಮಾನ ಮಾಡೋದು. ಈಗ ಹೋದ್ಮೇಲೆ ಕೋರ್ ಕಮಿಟಿ ಅಂದರೆ ಸಂಯುಕ್ತ ಹೋರಾಟ ಸಮಿತಿಯ ಕೋರ್ ಕಮಿಟಿ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಗ್ರಾಮಸ್ಥರೇನಿದ್ದಾರೆ, ನಾವು ಒಟ್ಟಿಗೆ ಸೇರಿ ಒಂದು ಜಂಟಿ ಮೀಟಿಂಗ್ ಆಗುತ್ತೆ. ಮತ್ತು ನ್ಯಾಷನಲ್ ಲೀಡರ್ಸು ಇದ್ದಾರೆ, ಅವ್ರ ಸಜೆಷನ್ ತೊಗೊಳ್ತೀವಿ. ತೊಗೊಂಡು ಆಮೇಲೆ ಅಲ್ಲಿ ಘೋಷಣೆ ಮಾಡ್ತೀವಿ. Thank you.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಭೂಸ್ವಾಧೀನಕ್ಕೆ ಒಳಪಡ್ತಾ ಇರುವ ಒಬ್ಬ ರೈತರಾಗಿ ನೀವು ಈ ಸಭೆಯಲ್ಲಿ ಭಾಗವಹಿಸಿದಿರಿ. ರೈತ ಮುಖಂಡರು ಅನ್ನೋದಕ್ಕಿಂತ ಹೆಚ್ಚಾಗಿ ಭೂಮಿ ಕಳ್ಕೊಳ್ತಾ ಇರುವಂತ ಆತಂಕ ನಿಮ್ಮೊಳಗಡೆ ಇತ್ತು. ಈ ಸಭೆ ನಂತರದಲ್ಲಿ ಏನ್ ತೀರ್ಮಾನಕ್ಕೆ ಬಂದಿದ್ದೀರಿ, ಏನ್ ಅನಿಸ್ತಾ ಇದೆ?
ಇವತ್ತಿನ ಸಭೆಯಲ್ಲಿ ನಾನು ಇವತ್ತು ಯಾವುದೇ ತೀರ್ಮಾನಕ್ಕೆ ಬರಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ 15ನೇ ತಾರೀಕು ಸಭೆಗೆ ಮುಂದೂಡಿದ್ದೀವಿ ಅಂತ ಹೇಳಿ, ಅಲ್ಲಿವರೆಗೂ ನಾನು ಯಾವುದೇ ಥರದ ತೀರ್ಮಾನಕ್ಕೆ ನಾನು ಬರಲ್ಲ ಅಂತ ಹೇಳಿ, ಅದ್ರ ಮಧ್ಯೆ ನಮಗೆ ಒಂದು ನಂಬಿಕೆ ಇಟ್ಕೊಂಡು ಬಂದಿದ್ವಿ, ಇವತ್ತೇನೋ ಒಂದು ತೀರ್ಮಾನ ಸಿಕ್ಕತ್ತೆ, ನಾವು ಮತ್ತೆ ನಮ್ಮ ಊರಿಗೆ ಖುಷಿಯಿಂದ ಹೋಗ್ಬೋದು ಅಂತ ಹೇಳಿ. ಆ ಖುಷಿಯಲ್ಲಿ ನಾವು ಹೋಗೋಕ್ಕೆ ಆಗ್ತಿಲ್ಲ.
ಅದೊಂದು ಆ ಆತಂಕದಲ್ಲೇ ಇನ್ನೂ ಕೂಡ ಮುಂದುವರಿತಾ ಇದೆ.
ಅಲ್ಲ, ಭೂಸ್ವಾಧೀನಕ್ಕೆ ಒಪ್ಕೊಳ್ಳಿ ಅನ್ನುವ ರೀತಿಯ ಮನವೊಲಿಸೋ ರೀತಿನಲ್ಲಿ ಏನಾದ್ರೂ ಮಾತುಕತೆಗಳಾಯ್ತಾ? ಆ ತರದಲ್ಲಿ ಏನಾದ್ರೂ ಬೇಡಿಕೆ ಇಟ್ರ ಮೊದಲನೇ ಬಾರಿಗೆ ಅವರು?
ಇಲ್ಲ, ಇಲ್ಲ, ಆ ಥರದ ಯಾವುದೇ ಮಾತುಕತೆ ಆಗಿಲ್ಲ. ಭೂಸ್ವಾಧೀನಕ್ಕೆ ಒಪ್ಕೊಳ್ಳಿ ಅಂತನೋ ಮತ್ತು ಇನ್ಯಾವುದೇ ನಮ್ಮ ಆ ಥರದ ಮಾತುಕತೆ ಆಗೇ ಇಲ್ಲ. ಅವರು ಮೊದಲಿನಿಂದನೂ ಕೊನೆಯವರೆಗೂ ಹೇಳಿದ ಒಂದೇ ಮಾತು, ನನಗೆ 15ನೇ ತಾರೀಕುವರೆಗೂ ಕೂಡ ನನಗೆ ಸಮಯ ಕೊಡಿ, 10 ದಿನಗಳ ಕಾಲ ನನಗೆ ಸಮಯ ಬೇಕು, ಆ ಸಮಯ ಆದ ಮೇಲೆ ನಾನು ಒಂದು ನಿರ್ಧಾರಕ್ಕೆ ಬರ್ತೀನಿ, ಅಲ್ಲಿವರೆಗೂ ಕೂಡ ಈ ಒಂದು ತೀರ್ಮಾನ ಏನಿದೆಯಲ್ಲ ಅದನ್ನು ಕೊಡೋಕ್ಕಾಗಲ್ಲ, ಮಾತಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿದ್ದಾರೆ. ಸೊ ಆ ಕಾರಣಕ್ಕೆ ನಾವು ಇವತ್ತು ಅಲ್ಲಿಗೆ ಮೊಟಕುಗೊಳಿಸಿ ಸಭೆಯನ್ನು ನಾವು ಆಚೆ ಬಂದಿದ್ದೀವಿ. ನಮಗೆ ಸಿದ್ದರಾಮಣ್ಣವ್ರ ಮೇಲೆ ಒಂದು ನಂಬಿಕೆ ಇತ್ತು ಮುಂಚೆಯಿಂದನೂ ಕೂಡ, ಅವ್ರು ರೈತರ ಪರವಾಗಿರುವಂಥವ್ರು, ಅಂದ್ರಾಮಯ್ಯ ಅಂತಾರೆ, ಬಡವರು ಬಂಧು ಅಂತಾರೆ, ಈ ಥರದ್ದೆಲ್ಲ. ನಾವು ಇವತ್ತು ಇಷ್ಟೆಲ್ಲ ಆದಮೇಲೆ ಅಂದರೆ 25ನೇ ತಾರೀಕಿನ ದೇವನಹಳ್ಳಿ ಚಲೋದ ನಂತರ ಆದಂಥ ಬೆಳವಣಿಗೆ ಏನಿದೆ, ಆ ಬೆಳವಣಿಗೆ ನಂತರ ಇಲ್ಲಿ ಬಂದು ನಾವು ಫ್ರೀಡಂ ಪಾರ್ಕಲ್ಲಿ ಬಂದಾದ್ಮೇಲೆ ಸಿದ್ದರಾಮಣ್ಣ ಅವರು ನಮ್ಮ ಪರವಾಗಿ ನಿಲ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನಮ್ಮ ನಿರೀಕ್ಷೆ ಏನಿದೆ ಅದು ಹುಸಿಯಾಗಿದೆ ಇವತ್ತಿಗೆ.
ಸ್ಪಷ್ಟ ನಿಲುವನ್ನ ಅವರು ತೆಗೆದುಕೊಂಡಿಲ್ಲ ನಿಮ್ ಬಗ್ಗೆ ಇವತ್ತು.
ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾವುದೇ ಸ್ಪಷ್ಟ ನಿಲುವನ್ನು ಅವ್ರು ತೆಗೆದುಕೊಂಡಿಲ್ಲ. ಆ ಬಗ್ಗೆ ನಮ್ಗೆ ಆತಂಕ ಇದೆ, ಬೇಜಾರು ಕೂಡ ಇದೆ. ಅದೇ ಬೇಜಾರಿಂದ ನಾವು ವಾಪಸ್ ಹೋಗ್ಬೇಕಾಗಿದೆ, ಆತಂಕದಿಂದ ವಾಪಸ್ ಹೋಗ್ಬೇಕಾಗಿದೆ. ಈ 15ನೇ ತಾರೀಕಿಗೆ ನಾವು ಕಾಯುವಂತ ಮತ್ತೆ ಮತ್ತೆ ಕಾಯೋ ಥರದ ಆ ಥರದ ಸ್ಥಿತಿಗೆ ನಮ್ಮನ್ನು ತಳ್ಳಿದ್ದಾರೆ ಅಂತ ನಾವು ಹೇಳ್ಬೇಕಾಗುತ್ತೆ.
ನೀವು ನಿಮ್ಮ ಭೂಮಿಯನ್ನ ಉಳಿಸ್ಕೊಳ್ಳಕ್ಕೆ ಇವತ್ತು ಸಿದ್ದರಾಮಯ್ಯ ಅವ್ರ ಜೊತೆ ಸಭೆಗೂ ಕೂಡ ನೀವು ಹೋಗಿ ಬಂದಿದ್ದೀರಿ. ಈಗ ಮತ್ತೆ ನಿಮ್ಗೆ 15 ದಿವಸ ಸಮಯ ಕೇಳಿದ್ದಾರೆ, 15ನೇ ತಾರೀಕು ಮತ್ತೆ ಸಭೆ ಕರೆದಿದ್ದಾರೆ. ಏನ್ ಹೇಳ್ತೀರಿ ಮಾ?
ಅಮ್ಮ, ಅವ್ರು ಹೇಳೋದ್ರಲ್ಲಿ ಸತ್ತ ಐತೆ ಅಂತಾರಷ್ಟು ತಿಳಿತೈತೆ, ಇಲ್ಲ ಅವ್ರು ಹೇಳ್ತಾ ಇದ್ದು ನಡ್ಕೊಂತಾರ ಇಲ್ಲ ಅಂತ ಒಂದು ಕಡೆ ಇದಾತದ, ಹಾಕಂತೈತೆ.
ಆತಂಕ ಇದೆ.
ಅವರು ಏನು ಮಾಡ್ತಾರ ಅಂತ ನಮ್ಗಂತಗೂ ಗೊತ್ತಾಗ್ತಾ ಇಲ್ಲ. 15ನೇ ತಾರೀಕು ಡೇಟ್ ಇಕ್ಕವ್ರೆ, ಅದೇನು ಮಾಡ್ತಾರ ಏನಿಲ್ಲ ನಮ್ಗಂತ ಗೊತ್ತಾಗ್ತಾ ಇಲ್ಲ. ನಮ್ಮ ರೈತರು ಇವಾಗ ಸಿಹಿ ಸುದ್ದಿ ತತ್ತಾರ ಅಂತೇಳಿ
ನಿಮ್ಮನ್ನು ಕಳಿಸ್ಕೊಟ್ಟಿದ್ರು.
ಆಶವಾಗಿರ್ತಾರ ಅವರು. ಅವ್ರಿಗೆ ಹೋಗಿ ಇದು ಹೇಳಿದ್ರೆ ಹಿಂಗೆ 3.5 ವರ್ಷದಿಂದ ಹಿಂಗೆ ದಿನಗಳು ತಳ್ತಾನೆ ಅವರಲ್ಲ, ನಮ್ಗೆ ಯಾವುದೊಂದು ಉದ್ದೇಶ ಕೊಡ್ಲಿಲ್ಲಲ್ಲ ರೈತರ್ಕ ಅಂತೇಳಿ ಅವ್ರಿಗೂ ಸ್ವಲ್ಪ ಸಂಕಟ ಆತೈತೆ. ಇವರು ಏನು ಮಾಡ್ತಾರೋ ಏನಿಲ್ಲ, ಇಲ್ಲ ನಮ್ಮ ಭೂಮಿ ಮೇಲೆ ಏನು ಹಿಂಗೆ ಇಸ ಕಾಡ್ದಂಗೆ ಕಾಡ್ತಾವ್ರ ನಮ್ಗಂತೂ ಗೊತ್ತಿಲ್ಲ. ದೇವನಹಳ್ಳಿ ತಾಲೂಕು ಭೂಮಿನೇ ಇವ್ರಿಗೆ ಏನಕ್ಕೆ ಬೇಕು? ಬೇರೆ ಕಡೆ ಎಲ್ಲ ಗೌರ್ಮೆಂಟ್ ಜಮೀನು ಐತೆ. ಇವಾಗ ಭಟ್ರಮಾರೇನಹಳ್ಳಿ ತಾವು ಏರ್ಪೋಸ್ಟ್ ಮಾಡ್ಯವ್ರೆ, ಅಲ್ಲಿ ಅನವಂತ ಜಮೀನುಗಳು ಹಂಗೆ ಐತೆ, ನಾವು ನೋಡಿದ್ದೀರಿ ಕಣ್ಣಾಗ. ಇನ್ನ ಬೇಕಾದಷ್ಟು ಜಮೀನು ಐತೆ. ನಮ್ಮ ದೇವನಹಳ್ಳಿ ಜಮೀನೇ ಏನಕ್ಕೆ ಬೇಕು ಅಂತ ಕೇಳ್ತಾವ್ರೆ ಅವ್ರಂತ್ಕೂ ಗೊತ್ತಾಗ್ತಾ ಇಲ್ಲ ನಮ್ಕ. ಅದೇನಕ್ಕೆ ಅವ್ರೆ ಏನಿಲ್ಲ ಜಮೀನಲ್ಲಿ, ಏನಾದರೆ ಆಗಲಿ ನಾವು ಮಾತ್ರ ಜಮೀನು ಮಾತ್ರ ಬಿಡೋದಿಲ್ಲ. ಅದು ಏನೇ ಆಗಲಿ ಇನ್ನಷ್ಟು ಹೋರಾಟ ಆಗಲಿ ನಾವು ಜಮೀನನ್ನು ಬಿಡೋದಿಲ್ಲ ಅಂತೇಳಿ ಗಟ್ಟಿವಾಗಿ ಸಸ್ತವಾಗಿ ಹೇಳ್ತಾ ಇದ್ದೀರಿ ಸಿದ್ದರಾಮಣ್ಣವ್ರಿಗೆ.
ನನ್ನ ಫೇವರೆಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇದಿಷ್ಟೊತ್ತು ದೇವನಹಳ್ಳಿಯ ರೈತರ ಹೋರಾಟದ ಭಾಗವಾಗಿ CM Siddaramaiah ಅವರ ಜೊತೆ ಸಭೆಗೆ ಬಂದಂತಹ ನಿಯೋಗದ ಮುಖಂಡರು ಮತ್ತು ರೈತ ಮುಖಂಡರು ಮತ್ತು ದೇವನಹಳ್ಳಿಯ ಹೋರಾಟದ ನಿರತರಾಗಿರುವಂತಹ ಮುನಿವೆಂಕಟಮ್ಮ ರೈತರು ಎಲ್ಲರೂ ಕೂಡ ನಮ್ಮೊಟ್ಟಿಗೆ ಮಾತಾಡಿದ್ದಾರೆ. CM Siddaramaiah ಅವ್ರ ಬಗ್ಗೆ ನಾವೊಂದು ಭರವಸೆಯನ್ನು ಇಟ್ಕೊಂಡ್ ಬಂದಿದ್ವಿ, ಒಂದು ಆಶಯವನ್ನು ಇಟ್ಕೊಂಡು ಬಂದಿದ್ವಿ. ಇವತ್ತು ಅದು ಸುಳ್ಳಾಗಿದೆ. ಮತ್ತೆ 15ನೇ ತಾರೀಕು ಅವರು ಸಭೆ ಕರೆದಿದ್ದಾರೆ. ಮತ್ತೊಂದು ಸಭೆಯ ನಂತರದಲ್ಲಿ ಅವ್ರ ತೀರ್ಮಾನ ಏನು ಅನ್ನೋದು ಗೊತ್ತಾಗತ್ತೆ. ಆದ್ರೆ ನಾವು ಮಾತ್ರ ನಮ್ಮ ಭೂಮಿಯನ್ನ ಬಿಡೋದಿಲ್ಲ ಅನ್ನುವಂತಹ ಸ್ಪಷ್ಟ ಒಂದು ಸಂದೇಶವನ್ನ ಅವರು ರಾಜ್ಯ ಸರ್ಕಾರಕ್ಕೆ ಮತ್ತು ನಾಡಿನ ಎಲ್ಲ ಜನತೆಗೆ ಈ ಸಭೆಯಲ್ಲಿ ಏನಾಯ್ತು ಅನ್ನುವಂತಹ ಮಾಹಿತಿಯನ್ನ ಅವ್ರು ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮುಸ್ತಫಾ ಜೊತೆ ಧನಲಕ್ಷ್ಮಿ ದೇವರಾಜ್, eedina.com.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.